ಸರ್, ಈಗ ಇವತ್ತು ರಿಲೀಸ್ ಆಗುತ್ತೆ ಅಂದರೆ ಹಿಂಗಿತ್ತು ಅಂದರೆ ಸಾಕಷ್ಟು ಬಾರಿ ಈಗ ರಿಲೀಸ್ ಆಗುತ್ತೆ, ಈಗ ರಿಲೀಸ್ ಆಗುತ್ತೆ ಅಂತ ಕಾದು ಕಾದು ಫೈನಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಮೇ ಒಂಬತ್ತಕ್ಕೆ ಅದು ಫಿಕ್ಸ್ ಆಗಿತ್ತು ಅನ್ಸುತ್ತೆ. ದೇವರ ದೇವರೇ ಫಿಕ್ಸ್ ಮಾಡಿದ್ರು ಅವತ್ತು ರಿಲೀಸ್ ಮಾಡೋದು. ಯಾಕೆ ಅಷ್ಟೊಂದು ಮುಂದೆ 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 ಅಂತ ಹೋಯಿತು ಅಂದರೆ ಆಲ್ರೆಡಿ ಎಲ್ಲ ಸಿದ್ಧ ಆಗಿದ್ರು ಕೂಡ ಏನು ಅದು ಅಡೆತಡೆ ಆಗಿತ್ತು ಅಂತ ಹೇಳಿ.
ಅಂದರೆ ಇವಾಗ ಏನಾಗಿದೆ ಅಂದರೆ ಸಾಕಷ್ಟು ವಿಷಯಗಳಿದೆ. ಏನು ಅಂದರೆ ನೋಡಿ, ಇವತ್ತು ನಮ್ಮ ಇಂಡಸ್ಟ್ರಿಯಲ್ಲಿ ನಾವೆಲ್ಲ ಫಸ್ಟು ನಾನು ಡಿಸ್ಟ್ರಿಬ್ಯೂಟ್ರಾಗಿ ಬಂದಾಗೆಲ್ಲ ರೀಲ್ಗಳಿತ್ತು ಸಿನಿಮಾದಲ್ಲಿ. ಅಲ್ಲಿಂದ ಡಿಜಿಟಲ್ ಕನ್ವರ್ಟ್ ಆದ್ವಿ. ಡಿಜಿಟಲ್ ಎಲ್ಲ ಬಂದಾಗ ಏನಾಯಿತು, ಅವಾಗಲೂ ಸಿನಿಮಾ ಒಂದು ಲೆವೆಲ್ಗೆ ಹೋಗ್ತಿತ್ತು. ಅದಾದಮೇಲೆ ಓ ಟಿ ಟಿಗಳು ಬಂದವು, ಓ ಟಿ ಟಿನೂ ಹೋಗ್ತಾಯಿತ್ತು. ಬಟ್ ಈ ಕೋವಿಡ್ ಬಂದಮೇಲೆ ಏನಾಗಿದೆ, ಇಡೀ ನಮ್ಮ ಇಂಡಿಯಾದಲ್ಲಿರುವಂಥ ಎಲ್ಲ ಆಡಿಯನ್ಸು ಎಲ್ಲ ಲ್ಯಾಂಗ್ವೇಜ್ ಸಿನಿಮಾ ನೋಡೋಕ್ಕೆ, ಕೊರಿಯನ್ ಸಿನಿಮಾಯಿಂದ ಹಿಡಿದು ಎಲ್ಲ ಕಂಟ್ರಿ ಸಿನಿಮಾಗಳು ನೋಡೋಕ್ಕೆ ವಿತ್ ಸಬ್ಟೈಟ್ಲ್ ಹಾಕ್ಕೊಂಡು ನೋಡೋಕ್ಕೆ ಅಭ್ಯಾಸ ಆಗ್ಬಿಟ್ಟವ್ರೆ. ಈಗ ನಮಗೇನಾಗ್ತಿದೆ ಅಂದರೆ, ಸಿನಿಮಾ ಮಾಡಿದ್ದೀವಿ, ಇನ್ನು ಓ ಟಿ ಟಿಗಳ ಸಾರಿ ಥಿಯೇಟ್ರಿಗೆ ಬರಬೇಕು ಅಂದಾಗ ಈಗೇನಾಗುತ್ತೆ, ಫಸ್ಟು ಬರೀ ಥಿಯೇಟ್ರಿಗೆ ಮಾಡಿ ಸಿನಿಮಾ ಮಾಡಿ ಅಲ್ಲೇ ಜನ ಬಂದು ನೋಡಿ ನಮಗೆ ಟಿಕೆಟ್ ಮುಖಾಂತರ ದುಡ್ಡು ಬರ್ತಿತ್ತು. ಆಮೇಲೆ ಟಿ ವಿ ಅನ್ನೋದು ಸೆಕೆಂಡ್ ಆಪ್ಷನ್ ಬಂದಿತ್ತು, ಆಮೇಲೆ ಮೂರನೇದು ಓ ಟಿ ಟಿ ಬಂದಿತ್ತು. ಈಗೇನಾಗಿತ್ತು, ಕೋವಿಡ್ ಆಗಿತ್ತು ಮುಂಚೆ ಎಲ್ಲ ಓ ಟಿ ಟಿ ಮೇಲೆ ಡಿಪೆಂಡ್ ಆಗಿದ್ವಿ ನಾವೆಲ್ಲ. ಓ ಟಿ ಟಿ ಬರುತ್ತೆ, ಓ ಟಿ ಟಿ ಎಷ್ಟು ಕೊಡುತ್ತೆ, ಟಿ ವಿ ಎಷ್ಟು ಕೊಡುತ್ತೆ, ನಾವು ಥಿಯೇಟ್ರಿಕಲ್ ಒಂದಿಷ್ಟು ಬರುತ್ತೆ ಅಂತ ಒಂದು ಬಜೆಟ್ ಹಾಕಿ ಸಿನಿಮಾ ಮಾಡ್ತಿದ್ವಿ. ಬಟ್ ನಮ್ಮ ಸಿನಿಮಾ ಎಲ್ಲ ಆಗೆಲ್ಲ ಆಗೋಷ್ಟರಲ್ಲಿ ಸಿನೋರಿಯನೇ ಚೇಂಜ್ ಆಗಿದೆ. ಏನಂದರೆ ಓ ಟಿ ಟಿ ಅವರು ದುಡ್ಡು ಕೊಟ್ಟು ತೊಗೊತಾ ಇಲ್ಲ, ಟಿ ವಿ ಚಾನಲ್ ಅವರು ದುಡ್ಡು ಕೊಟ್ಟು ತೊಗೊತಾ ಇಲ್ಲ ಸಿನಿಮಾಗಳನ್ನ. ಯಾಕಂದರೆ ಅವ್ರಿಗೆ ಟಿ ಆರ್ ಪಿಗಳು ಸಿಗ್ತಿಲ್ಲ, ಓ ಟಿ ಟಿ ಅವ್ರಿಗೂ ವ್ಯೂವರ್ಶಿಪ್ ಇಲ್ಲ. ಇದೆಲ್ಲ ಇದಾದಾಗ ಅವರೆಲ್ಲ ತೊಗೊಳೋದು ನಿಲ್ಲಿಸಿದ್ದಾರೆ. ಇಲ್ಲಿ ನಾವೇನು ಮಾಡಿದ್ವಿ, ಈಗ ಬಿಸ್ನೆಸ್ಗೋಸ್ಕರ ಕಾಯೋ ಅಂಥ ಸ್ಥಿತಿ ಬಂತು. ನಾವು ಸೊ ಒಂದಷ್ಟು ತಿಂಗಳು ಕಾದ್ವಿ. ಆಮೇಲೆ ನೋಡಿದ್ರೆ ಓ ಟಿ ಟಿ ಅವರು ಒಂದೇ ಮಾತು, ನೀವು ಥಿಯೇಟ್ರಲ್ಲಿ ರಿಲೀಸ್ ಮಾಡಿ, ಥಿಯೇಟ್ರ್ ಚೆನ್ನಾಗಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ತೊಗೊತೀವಿ ಅಂದರು. ನಾವು ಇನ್ನು ಸಿನಿಮಾ ಚೆನ್ನಾಗಿದೆ, ಯಾಕೆ ಸುಮ್ಮನೆ ಟೆನ್ಷನ್ ತೊಗೊಳೋದು ಬೇಡ, ಥಿಯೇಟ್ರಿಗೆ ಬಂದೇ ಬಿಡೋಣ, ಥಿಯೇಟ್ರಲ್ಲಿ ಚೆನ್ನಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಅವರೇ ನಮ್ಮ ಹತ್ರಕ್ಕೆ ಬಂದು ತೊಗೊತಾರೆ ಬಿಡು ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ನಮ್ಮ ಪರಿಸ್ಥಿತಿ ಇವತ್ತು kannada ಇಂಡಸ್ಟ್ರಿ, ಎಂಟೈರ್ kannada ಇಂಡಸ್ಟ್ರಿ ಪರಿಸ್ಥಿತಿ ಯಾವ ಓ ಟಿ ಟಿ ಅವರು ಬಂದು ದುಡ್ಡು ಕೊಟ್ಟು ತೊಗೊಳ್ಳೋ ಸ್ಥಿತಿಯಲ್ಲಿ ಇಲ್ಲ.
ಯಾಕೆ ಯಾಕೆ ಸರ್ ಈಗ ಅದು ಆ್ಯಕ್ಚುಲಿ ನೋಡಿ, ಇವಾಗ ಎಲ್ಲರೂ ಕೂಡ ಈಗ ನಾವು ಕೂಡ ನೋಡಿದ್ವಿ, ಸಾಲು ಸಾಲು ಸಿನಿಮಾಗಳನ್ನು ನೋಡಿದ್ವಿ. ಬಟ್ ಓ ಟಿ ಟಿ ಅವ್ರು ತಗೊಳ್ಳಲ್ಲ, ಈ ಥರ ಥಿಯೇಟ್ರಲ್ಲಿ ರಿಲೀಸ್ ಆಗಿ ಚೆನ್ನಾಗಿರೋ ತಗೊಳ್ತೀವಿ ಅಂತ ಹೇಳೋದು, ಇವೆಲ್ಲ ಬರೀ ನಮ್ಮ ಲ್ಯಾಂಗ್ವೇಜ್ಗಷ್ಟೇ ಸೀಮಿತ ಆಗಿತ್ತು, ಬೇರೆ ಕಡೆನೂ ಹಿಂಗಿದೆ. ನಿಮ್ಗೆ ಗೊತ್ತಿರುತ್ತೆ, ನೀವು ವಿತರಕರು ಕೂಡ ಹೌದು, ಹೊರಗಷ್ಟೇ ಇಲ್ಲಷ್ಟೇ ಇಲ್ಲ, ಹೊರಗೇನಾಗ್ತಿದೆ ಅನ್ನೋದು ಕೂಡ ನಿಮ್ಗೆ ಗಮನಕ್ಕಿರುತ್ತೆ. ಯಾಕೆ ಹಿಂಗಾಗ್ತಿದೆ kannada ಸಿನಿಮಾಗಳಿಗೆ ಮಾತ್ರನ ಹೇಗೆ ಅಂತ ಹೇಳಿ?
ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ, kannada ಸಿನಿಮಾಗಳಿಗೆ ಮಾತ್ರನೇ ಈ ಪರಿಸ್ಥಿತಿ ಇದೆ. ಈಗ ಯಾಕಂದರೆ ತೆಲುಗುವಲ್ಲಿ ಒಂದು ಎರಡೂವರೆ ಕೋಟಿ ಮೂರು ಕೋಟಿ ಹಾಕಿ ಸಿನಿಮಾ ಮಾಡಿದ್ರು, ಆ ಸಿನಿಮಾಗೆ ಒಂದೂವರೆಯಿಂದ ಎರಡು ಕೋಟಿ ಬೆಲೆ ಕೊಟ್ಟು ತೊಗೊತಾ ಇದ್ದಾರೆ. ತಮಿಳಿಗೂ ತೊಗೊತಾ ಇದ್ದಾರೆ, ಎಲ್ಲ ಲ್ಯಾಂಗ್ವೇಜ್ ಮಲಯಾಳಂ ಸಿನಿಮಾನೂ ತೊಗೊತಾ ಇದ್ದಾರೆ. ಬಟ್ಟು ಏನಾಗಿದೆ ಅಂದರೆ kannada ಸಿನಿಮಾ ಇವತ್ತು ಇಂಡಸ್ಟ್ರಿ ಯಾವ ಥರ ಪರಿಸ್ಥಿತಿಯಲ್ಲಿದೆ ಅಂದರೆ, ನಮ್ಮ ಕನ್ನಡಿಗರಲ್ಲಿ ಕರ್ನಾಟಕದಲ್ಲಿರೋ ಅಂಥದ್ರಲ್ಲಿ ಎಲ್ಲ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗೆ ಅಡಿಕ್ಟ್ ಆಗಿದ್ದಾರೆ. ಇವತ್ತು ಅವರು ಅಮೆಝಾನ್ ಅವರಲ್ಲಿ ವ್ಯೂವರ್ಶಿಪ್ ನೋಡಿದರೆ ಟಾಪ್ ಬೆಂಗಳೂರೇ ಇದೆ ಇಡೀ ಇಂಡಿಯಾದಲ್ಲಿ. ಟಾಪ್ ವ್ಯೂವರ್ಶಿಪ್ ಇಂಡಿಯಾದ ನೆಟ್ಫ್ಲಿಕ್ಸು ಹಂಗೆ ಇದೆ. ಎಲ್ಲದರಲ್ಲೂ ನಾವೇ ಫಸ್ಟ್ ಇದ್ದೀವಿ. ಬಟ್ ನಮ್ಮ ಸಿನಿಮಾ ಬಿಟ್ಟು ಬೇರೆ ಎಲ್ಲರ ಸಿನಿಮಾನು ನಾವು ನೋಡ್ತಾ ಇದ್ದೀವಿ. ಅದು ನಮ್ಮ ದುರಾದೃಷ್ಟ ಅಂತ ಹೇಳ್ಬೋದು. ಈಗ ತಮಿಳಲ್ಲಿ ನೋಡಿ ನೀವು, ಅವ್ರು ಬೇರೆ ಯಾವ ಲ್ಯಾಂಗ್ವೇಜ್ ಸಿನಿಮಾಗಳು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರ ಲ್ಯಾಂಗ್ವೇಜ್ನ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ಅದಾದಮೇಲೆ ಇದು ಮಾಡ್ತಾರೆ. ತಮ್ಮ ತೆಲುಗಲ್ಲೂ ಅಷ್ಟೇ, ಎಲ್ಲರೂ ಈ ಥರ ಹೋಗಿದಾಗ ನಮ್ಮಲ್ಲಿ ಏನಾಗಿದೆ, ಎಲ್ಲ ಲ್ಯಾಂಗ್ವೇಜ್ ಸಿನಿಮಾ ನೋಡಿ ಲಾಸ್ಟಿಗೆ ಏನಾದ್ರು ಚೆನ್ನಾಗಿದೆ, ತುಂಬ ಹಂಗಿದೆ ಹಿಂಗಿದೆ ಅಂತ ಟಾಕ್ ಬಂದರೆ ಮಾತ್ರ kannada ಸಿನಿಮಾ ನೋಡ್ತಾರೆ. ಅದೇನಾಗುತ್ತೆ ಅವ್ರಿಗೂ ಓ ಟಿ ಟಿ ಅವ್ರಿಗೆ ಏನಾಗುತ್ತೆ, ವ್ಯೂವರ್ಶಿಪ್ ಬೀಳ್ತಾ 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 ಲಾಸ್ಟ್ಗೆ ವ್ಯೂವರ್ಶಿಪ್ಪೇ ಇಲ್ಲ, ನಾವ್ಯಾಕೆ ದುಡ್ಡು ಹಾಕೋಣ ಬಿಡಿ, ಅವ್ರು ಬಂದು ಮಾಡ್ಕೊಳ್ಳಿ, ಬಂದರೆ ತೊಗೊಳ್ಳಿ ಅನ್ನೋ ಥರ ಇದೆ. ಇದು ಓ ಟಿ ಟಿ ಅವ್ರು ಸೇಫಲ್ಲಿದ್ದಾರೆ, ಬಟ್ ನಾವು ಇಂಡಸ್ಟ್ರಿಯವರು ಈ ಥರ ಆಗಿದ್ದೀವಿ.